A N M R ನ್ಯೂಸ್ಗೆ ಸ್ವಾಗತ. ದಿಬ್ಬೂರಹಳ್ಳಿ ಪೊಲೀಸರಿಂದ ಹಿಂಸೆ, ಚಿಂತಾಮಣಿ ಆಸ್ಪತ್ರೆಗೆ ದಾಖಲಾದ ದಂಪತಿ. ಪ್ರೇಮಿಗಳು ಪರಾರಿಯಾಗಿರುವ ವಿಷಯದ ಬಗ್ಗೆ ಚಿಂತಾಮಣಿ ಪೊಲೀಸ್ ಉಪವಿಭಾಗದ ವ್ಯಾಪ್ತಿಯ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯವರು ಗಂಜಿಗುಂಟೆ ಗ್ರಾಮದ ದಂಪತಿಗೆ ಠಾಣೆಗೆ ಕರೆಸಿಕೊಂಡು ತೊಂದರೆ ನೀಡಿದ್ದಾರೆ ಎಂದು ಆಸ್ಪತ್ರೆಗೆ ದಾಖಲಾಗಿರುವ ದಂಪತಿ ದೂರಿದ್ದಾರೆ. ಎರಡು ಕೋಮಿನ ಯುವಕ ಮತ್ತು ಯುವತಿ ಪ್ರೀತಿಸಿ ಕಳೆದ ಒಂದು ತಿಂಗಳ ಹಿಂದೆ ಪರಾರಿಯಾಗಿರುವ ಬಗ್ಗೆ ಪ್ರಕರಣ ದಾಖಲು ಮಾಡಿಕೊಂಡಿರುವ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಠಾಣೆಯ ಪೊಲೀಸರು ಸದರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಹದಿನೆಂಟರಂದು ಹನ್ನೊಂದು ಗಂಟೆಗೆ ಗಂಜಿಗುಂಟೆ ಗ್ರಾಮದ ನಿವಾಸಿಗಳಾದ ಅಯೂಬ್ ಸಾಬ್ ಮತ್ತು ಸಾಬಿಹಾ ಬಾನೂರವರನ್ನು ದಿಬ್ಬೂರಹಳ್ಳಿ ಠಾಣೆಗೆ ಕರೆಸಿ ಕರೆಸಿದ್ದ ಪೊಲೀಸರು ದಂಪತಿಯ ಮೇಲೆ ದೈಹಿಕ ಹಲ್ಲೆ ಮಾಡಿ ಕಿರುಕುಳ ನೀಡಿದ್ದಾರೆಂದು ದಂಪತಿ ಆರೋಪಿಸಿದ್ದಾರೆ. ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅವರ ಸಮ್ಮುಖದಲ್ಲಿ ಅಪರಾಧ ದಳದ ನರಸಿಂಹಯ್ಯ ಮತ್ತು ಕೃಷ್ಣಪ್ಪರವರು ನಮಗೆ ಕಿರುಕುಳ ನೀಡಿದ್ದಾರೆಂದು ಆರೋಪ ಮಾಡಿರುವ ಅವರು, ವಿಚಾರಣೆ ನಡೆಸುವ ವೇಳೆ ನಮ್ಮನ್ನು ಕಾಲಿನಲ್ಲಿ ಒದ್ದು ಲಾಠಿಯಿಂದ ಚಿತ್ರಹಿಂಸೆ ನೀಡಿದರೆಂದು ದೂರಿದ ಅವರು, ಲಾಠಿಯಿಂದ ದೈಹಿಕವಾಗಿ ಹಲ್ಲೆ ಮಾಡಿದ ಹಿನ್ನೆಲೆಯಲ್ಲಿ ನೋವಿನಿಂದ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವುದಾಗಿ ದಂಪತಿ ತಿಳಿಸಿದರು. ನಮ್ಮನ್ನು ಆಸ್ಪತ್ರೆಯಲ್ಲಿ ಭೇಟಿ ಮಾಡಿದ ಪೊಲೀಸ್ ಅಧಿಕಾರಿಗಳು ಪ್ರಕರಣ ದಾಖಲು ಮಾಡಲು ಕೋರಿದರೆ ಇದೀಗ ರಾಜಿ ಸಂಧಾನಕ್ಕೆ ಬಂದಿದ್ದಾರೆ ಎಂದು ದೂರಿದ ಅವರು, ಪ್ರಕರಣ ದಾಖಲು ಮಾಡದೇ ಇದ್ದರೆ ವಕೀಲರ ಮುಖಾಂತರ ನ್ಯಾಯಾಲಯದ ಮೂಲಕ ಪ್ರಕರಣ ದಾಖಲು ಮಾಡುವುದಾಗಿ ಅವರು ಹೇಳಿದ್ದಾರೆ.
ಬಾನು ಹೆಸರು ಸಬಿಹಾ ಬಾನು, ಗಂಜಿಗುಂಟೆ ನಾವು ಇರೋದು. ನಮ್ಮ ಮನೆ ಮುಂದೆ ಮಿಸ್ಸಿಂಗ್ ಕೇಸ್ ದಿಬ್ಬೂರಹಳ್ಳಿಗೆ ಹೋಗೈತೆ. ನೆನ್ನೆ ನಮ್ಗೆ ಕರೆದು ನಾವು ಕಳಿಸಿಲ್ಲ ಅಂದ್ರೇನು ಎರಡು ಗಂಟೆ ಹನ್ನೆರಡು ಗಂಟೆಯಿಂದ ಹನ್ನೆರಡು ಎರಡು ಗಂಟೆವರೆಗೂ ನಿನ್ನ ಫೋನಿಂದಾನೆ ಅವ್ನು ಫೋನ್ ಮಾಡಿದ ಅಂತ ಹೇಳ್ದೆ ಹೇಳಿ ಇದು ಹೊಡೆದವ್ರೆ ಸಾರ್. ಹೆಂಗಂದ್ರೆ ಹಂಗೆ ಹೊಡೆದವ್ರೆ. ಕ್ರೈಮ್ ಇನ್ಸ್ಪೆಕ್ಟ್ರ್ ಹೇಳ್ತಾರೆ, ನೀನೇ ಬೇವರ್ಸಿ ಮುಂಡೆ, ನಿನಗೆ ಎಲ್ಲ ಗೊತ್ತು, ನಿನ್ನ ಮಗನ ಕರ್ಕೊಂಡು ನಿನ್ನ ಮುಂದೆ ನಿನ್ನ ಗಂಡನ್ಗೆ ಹೊಡೀತಾ ಇದ್ದಾರೆ, ನಿನ್ನ ಬಾಯಿ ತೆಗಿತಾ ಇಲ್ಲ, ನಿಮ್ಮ ಅಮ್ಮ ನಿಮ್ಮ ಅಪ್ಪನಿಗೆ ನಿನ್ನ ತಮ್ಮನಿಗೆ ಎಲ್ಲ ಒಳಗಡೆ ಹಾಕಿ ಹೊಡೆದ್ರೆ ನಿನ್ನ ಬಾಯಿ ತೆಗಿತೀಯಾ? ನಿನ್ನ ಮಗನ ಕರ್ಕೊಂಡು ಬಂದು ನಿನ್ನ ಮಗನ ನಿನ್ನ ಕಣ್ಮುಂದೆ ನಿನ್ನ ಒಂಬತ್ತು ವರ್ಷ ಮಗುಗೆ ಹೊಡೆದ್ರೆ ಅವಾಗ ನಿನ್ನ ಬಾಯಿ ತೆಗಿತೀಯಾ ಅಂತ ಕಿಲಾಡಿ ಮುಂಡೆ ನೀನು ಅವ್ನಿಗೇನ ಇಟ್ಕೊಂಡಿದ್ದೀಯೇನಂತ ಹೆಂಗಂದ್ರೆ ಹಂಗೆ ಗಲೀಜು ಮಾಡಿ ಹೊಡೆದವ್ರೆ ಸಾರ್. ಕೈಗೆ ಹೊಡೆದಿರೋದು ಏಟಿಗೆ ಅಲ್ಲಾಡ್ಸೋಕೆ ಆಗ್ತಾಯಿಲ್ಲ. ನನ್ನ ಮುಂದೆ ನನ್ನ ಗಂಡನಿಗೆ ಹೆಂಗಂದ್ರೆ ಹಂಗೆ ಹೊಡಿತಾ ಇದ್ರು. ಮಾತ್ರೆ ಇಲ್ಲ ಮೇಡಮ್, ನಾವು ಕೊಟ್ಟಿಲ್ಲ ಮೇಡಮ್ ಅಂದರೆ ಎಲ್ಲ ನಿನ್ಗೆ ಗೊತ್ತೇ, ಅವ್ನು ಏನಾನ ಬಂದು ನಿನ್ನ ಪಕ್ಕದಾಗ ಏನೋ ನಾನು ಇದೇ ಮಾಡಿದ್ನೇನೆ ಅಂತ ಎಲ್ಲ ಗಲೀಜು ಮಾಡಿ ಎಲ್ಲ ಹೇಳ್ತಾಳೆ ಸಬ್ ಇನ್ಸ್ಪೆಕ್ಟ್ರು, ಆ ಕ್ರೈಮ್ ಇನ್ಸ್ಪೆಕ್ಟ್ರು ಅವರೆಲ್ಲರೂ.
ಯಾರು ಸಬ್
ಲೇಡೀಸು.
ಅವ್ರ ಹೆಸರು?
ಗೊತ್ತಿಲ್ಲ ಸರ್ ನನಗೆ. ಸಬ್ ಇನ್ಸ್ಪೆಕ್ಟ್ರ್ ಹೆಸ್ರು ನಂಗೆ ಗೊತ್ತಿಲ್ಲ. ಇನ್ಸ್ಪೆಕ್ಟ್ರು, ಕ್ರೈಮ್ ಇನ್ಸ್ಪೆಕ್ಟ್ರು ಆಯಪ್ಪನ್ ಕೂಡ ಎಂತ ಹಂಗೆ ಹೆಂಗಂದ್ರೆ ಹಂಗೆ ಗಲೀಜು ಮಾತೆಲ್ಲ ಹೇಳ್ತಾನೆ. ಆಯಪ್ಪನ ಹೇಳ್ತಾನೆ, ಒಂಬತ್ತು ವರ್ಷ ನಿಮ್ಮ ಎಷ್ಟು ಮಕ್ಳನ್ನು ಕೇಳ್ದ ಇಬ್ಬರು ಸಾರ್ ಅಂದರೆ ಹೆಣ್ಮಗು ಒಂದು ಗಂಡು ಮಗು ಅಂತ ಹೇಳ್ದೆ. ಎಷ್ಟು ವರ್ಷ ಮಗುಗೆ ಅಂತ ಕೇಳ್ದೆ. ಒಂಬತ್ತು ವರ್ಷ ಸರ್ ಅಂದರೆ, ಒಂಬತ್ತು ವರ್ಷ ಮಗುಗೆ ನಿಮ್ಮ ಊರಿಗೆ ಹೋಗಿ ಅವ್ನಿಗೆ ಎತ್ಕೊಂಡು ಬಂದು ನಿನ್ನ ಕಣ್ಮುಂದೆನೇ ಹೊಡಿತೀನಿ, ಅವಾಗ ನೀನು ಬಾಯಿ ತೆಗಿತೀಯ ಅಂತ ಹೇಳ್ತಾನೆ. ಸರ್ ನಿಜವಾಗ್ಲೂ ನಾವು ಕೊಟ್ಟಿಲ್ಲ ಸರ್ ಫೋನ್, ನಮ್ಗೆ ಗೊತ್ತಿಲ್ಲ ಸರ್ ಅವ್ನು ಇಲ್ಲ ಎಲ್ಲಿದ್ದಾನಂತ. ನಂಗೆ ನನ್ನ ಗಂಡ ಜಾಸ್ತಿ ಸರ್, ಅವನೇನು ಜಾಸ್ತಿ ಇಲ್ಲ ಅಂದರೆ ಏನೋ ನೀನು ಅವ್ನಿಗೆ ಇಟ್ಕೊಂಡಿದ್ದೀಯೇನಂತ ಸಬ್ ಇನ್ಸ್ಪೆಕ್ಟ್ರು ಹೇಳ್ತಾಳೆ, ಆ ಅಪ್ಪನು ಹೇಳ್ತಾನೆ ಸರ್. ಹೆಂಗಂದ್ರೆ ಗಲೀಜು ಮಾತು ಹೇಳ್ತಾರೆ. ನಮಗೆ ನ್ಯಾಯ ಬೇಕು. ನಾವು ಮನುಷ್ಯರ ಇಲ್ಲಾಂದ್ರೆ ಪ್ರಾಣಿಗಳ? ಹಿಂಗೆ ಹೊಡಿತಾ ಇದ್ದರೆ ನಾವು ತಡ್ಕೊಳಕ್ಕಾಗ್ತಾ ಇಲ್ಲ. ಬಾಧೆ ಬೀಳ್ದಿರ ನಾವೇನನ್ನ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಎಲ್ಲ ಜವಾಬ್ದಾರಿ ಅವ್ರದ್ದೇ, ಸಬ್ ಇನ್ಸ್ಪೆಕ್ಟ್ರ್ ಮೇಡಮ್ದು, ಆ ಅಪ್ಪಂದು. ನಮಗೆ ನ್ಯಾಯ ಬೇಕು ಸರ್. ನಮ್ಗೆ ಗೊತ್ತಿಲ್ಲ, ನಾವು ಸುಮ್ಮ ಸುಮ್ಮನೆ ಹೋಗಿ ಕಳ್ಸಿರೋರು ಬಿಟ್ಬಿಟ್ಟು ನಮ್ಗೆ ಇಟ್ಕೊಂಡು ಹೊಡಿತಾವ್ರೆ ಸರ್. ನಮ್ಗೆ ತುಂಬ ಟಾರ್ಚರ್ ಕೊಟ್ಬಿಡ್ತಾವ್ರೆ. ನ್ಯಾಯನೇ ಬೇಕು ಸರ್.
ಹೊಡೆದ್ರು ಈಗ ಇಟ್ಕೊಂಡು ಈಗ ಈಗ ದುಡ್ಕೋತಾರೆ ಅಲ್ಲಿ ಇಲ್ಲಿ ಇಲ್ಲಿ ಹೊಡಿತಾರೆ ಸರ್. ಇರಕ್ಕಾಗಲ್ಲ. ಏನ್ ತಿನ್ನೋದಕ್ಕೆ ಐದು ಇಷ್ಟ ಕುಡ್ಬಿಟ್ಟು ಸತ್ತೋಗೋದು ವಾಸಿ ಅವರಿಂದ. ಅಷ್ಟು ಹೊಡಿತಾರೆ ಸರ್. ಏನ್ ಹೇಳ್ತೀಯ ಇಲ್ಲ ತಿನ್ನುವಾಗ ನೀನ್ ಬಿಡೋದೇ ಇಲ್ಲ. ಬೆಳಗ್ಗೆ ಸುಮ್ಮನೆ ನೈಟೆಲ್ಲ ಈಗ ಸುಮ್ಮನೆ ಬೆಂಡೆ ಬಿಡ್ತೀರಂತ ಸರ್. ಏನ್ ಇರ್ಬೇಕಲ್ಲ, ನಾವು ಸತ್ತೋಗ್ಬೇಕು ಸರ್. ಏನ್ ತಪ್ಪು ಮಾಡಿದೀವಿ ಸರ್ ಹೊಡಿಯಕ್ಕೆ ಅವರು? ಇರಕ್ಕಾಗ್ತಿಲ್ಲ. ಇವೆಲ್ಲ ಉರಿ ಗೆಡ್ಡೆ ಬಿಡುತ್ತೆ. ಮೂರು ದಿವಸದಿಂದ ಜ್ವರ ನನಗೆ. ಭವಿಷ್ಯ ಹೇಳಿದ್ರೆ ನಾಟಕ ಆಡ್ತೀಯಲ್ಲ ನೀನು ನನ್ನ ಮಗ ನೀನು ಅಂತ ಹೇಳ್ತಾರೆ ಸರ್ ಅವರು.
ಸರ್ ಮೇಡಮ್ ನಂಗೆ ಆಗ್ತಾ ಇಲ್ಲ ಮೇಡಮ್, ನೋವು ಜಾಸ್ತಿ ಆಯ್ತು ಅಂದರೆ ನನಗೆ ಹಂಗಲ್ಲ, ನಿಂಗೆ ಒಳಗಡೆ ಹಾಕ್ಕೊಂಡು ನಿನ್ಗೂ ನಿನ್ನ ಗಂಡನ ಬೆಂಡೆತ್ತಿದ್ರೆ ಎಲ್ಲ ಈಚೆಗಳು ಹಾಕ್ತೀರಾ, ನೀವೇ ಒಪ್ಕೊಂತೀರಾ ಅಂತ ಹೇಳ್ತಾಳೆ ಆ ಅಮ್ಮನು. ಈ ಸಬ್ ಇನ್ಸ್ಪೆಕ್ಟರ್ ಕ್ರೈಮ್ ಇನ್ಸ್ಪೆಕ್ಟರ್ ಅಪ್ಪನ ಹಂಗೆ ಹೇಳೋದು. ಕೈ ಅಲ್ಲಾಡಿಸೋಕ್ಕಾಗ್ತಾ ಇಲ್ಲ, ನೋವು ಜಾಸ್ತಿ ಆಗೋಗೈತೆ. ಆ ಹೊಡೆದಿರೋ ದೇಟ್ಗೆ ಚಳಿ ಜ್ವರ, ರಾತ್ರಿಯಿಂದ ಚಳಿ ಜ್ವರ ಫುಲ್ ಬಂದ್ಬಿಟ್ಟೈತೆ. ಮೇಡಮ್ ನಂಗೆ ಆಗ್ತಾ ಇಲ್ಲ ಮೇಡಮ್, ನೋವು ಜಾಸ್ತಿ ಆಯ್ತು ಅಂದರೆ ನನಗೆ ಹಂಗಲ್ಲ, ನಿಂಗೆ ಒಳಗಡೆ ಹಾಕ್ಕೊಂಡು ನಿನ್ಗೂ ನಿನ್ನ ಗಂಡನ ಬೆಂಡೆತ್ತಿದ್ರೆ ಎಲ್ಲ ಈಚೆಗಳು ಹಾಕ್ತೀರಾ, ನೀವೇ ಒಪ್ಕೊಂತೀರಾ ಅಂತ ಹೇಳ್ತಾಳೆ ಆ ಅಮ್ಮನು. ಈ ಸಬ್ ಇನ್ಸ್ಪೆಕ್ಟರ್ ಕ್ರೈಮ್ ಇನ್ಸ್ಪೆಕ್ಟರ್ ಅಪ್ಪನ ಹಂಗೆ ಹೇಳೋದು. ಕೈ ಅಲ್ಲಾಡಿಸೋಕ್ಕಾಗ್ತಾ ಇಲ್ಲ, ನೋವು ಜಾಸ್ತಿ ಆಗೋಗೈತೆ. ಆ ಹೊಡೆದಿರೋ ದೇಟ್ಗೆ ಚಳಿ ಜ್ವರ, ರಾತ್ರಿಯಿಂದ ಚಳಿ ಜ್ವರ ಫುಲ್ ಬಂದ್ಬಿಟ್ಟೈತೆ.
ಹೊಡೆದ್ರು ಈಗ ಇಟ್ಕೊಂಡು ಈಗ ಈಗ ದುಡ್ಕೋತಾರೆ ಅಲ್ಲಿ ಇಲ್ಲಿ ಇಲ್ಲಿ ಹೊಡಿತಾರೆ ಸರ್. ಇರಕ್ಕಾಗಲ್ಲ. ಏನ್ ತಿನ್ನೋದಕ್ಕೆ ಐದು ಇಷ್ಟ ಕುಡ್ಬಿಟ್ಟು ಸತ್ತೋಗೋದು ವಾಸಿ ಅವರಿಂದ. ಅಷ್ಟು ಹೊಡಿತಾರೆ ಸರ್. ಏನ್ ಹೇಳ್ತೀಯ ಇಲ್ಲ ತಿನ್ನುವಾಗ ನೀನ್ ಬಿಡೋದೇ ಇಲ್ಲ. ಬೆಳಗ್ಗೆ ಸುಮ್ಮನೆ ನೈಟೆಲ್ಲ ಈಗ ಸುಮ್ಮನೆ ಬೆಂಡೆ ಬಿಡ್ತೀರಂತ ಸರ್. ಏನ್ ಇರ್ಬೇಕಲ್ಲ, ನಾವು ಸತ್ತೋಗ್ಬೇಕು ಸರ್. ಏನ್ ತಪ್ಪು ಮಾಡಿದೀವಿ ಸರ್ ಹೊಡಿಯಕ್ಕೆ ಅವರು? ಇರಕ್ಕಾಗ್ತಿಲ್ಲ. ಇವೆಲ್ಲ ಉರಿ ಗೆಡ್ಡೆ ಬಿಡುತ್ತೆ. ಮೂರು ದಿವಸದಿಂದ ಜ್ವರ ನನಗೆ. ಭವಿಷ್ಯ ಹೇಳಿದ್ರೆ ನಾಟಕ ಆಡ್ತೀಯಲ್ಲ ನೀನು ನನ್ನ ಮಗ ನೀನು ಅಂತ ಹೇಳ್ತಾರೆ ಸರ್ ಅವರು.